ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ, ಎಸ್.ಎಂ. ಸಿದ್ದರಾಮಯ್ಯನವರ ಸರ್ಕಾರ ಈ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಲಿಂಕ್ ಕ್ಯಾನಲ್ ಅನ್ನು ತುಮಕೂರು ಜಿಲ್ಲೆಯ ಹೇಮಾವತಿ ನೀರನ್ನ ರಾಮನಗರಕ್ಕೆ ತಗೊಂಡೋಗ್ಬೇಕು ಅಂತೇಳಿ ಒಂದು ಟೆಂಡರ್ ಅನ್ನ ಫ್ಲೋಟ್ ಮಾಡಿದ್ರು. ಅಂದ್ರೆ ಟೆಂಡರ್ ಅನ್ನ ಕರೆದು ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ರು. ಇದು ಹೋದ ಹಿಂದೆ ಇದ್ದಂತ 2013ರಲ್ಲಿ ಇದ್ದಂತ ಸಿದ್ದರಾಮಯ್ಯ ಸರ್ಕಾರನು ಕೂಡ ಇದೇ ರೀತಿ ಹೋದ ಸಂದರ್ಭದಲ್ಲೂ ಕೂಡ ಈ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ರು. ಟೆಂಡರ್ ಅನ್ನ ಕೂಡ ಕರೆದಿದ್ರು. ಅವತ್ತು ಟೆಂಡರ್ನ ರದ್ದು ಮಾಡಿ ಬಿಜೆಪಿ ಮತ್ತೆ ಬಿಜೆಪಿ ಸರ್ಕಾರ ಈ ಟೆಂಡರ್ನ ರದ್ದು ಮಾಡಿತ್ತು. ಪುನಃ ಈ ಸರ್ಕಾರ ಬಂದ ಮೇಲೆ ಡಿ.ಕೆ. ಶಿವಕುಮಾರ್ ಅವರು ಈ ಟೆಂಡರ್ ಅನ್ನ ಫ್ಲೋಟ್ ಮಾಡಿ ಇವತ್ತು ರಾಮನಗರ ಜಿಲ್ಲೆಗೆ ಹೇಮಾವತಿ ನೀರನ್ನು ತಗೊಂಡೋಗ್ಬೇಕು ಅಂತ ಹೇಳಿ ಹುನ್ನಾರವನ್ನ ಮಾಡಿದ್ದಾರೆ. ನಾವು ಈ ಟೆಂಡರ್ನ ಕರೆದು ಕಾಮಗಾರಿಯನ್ನ ಏಕಾಏಕಿ ಗುದ್ಲಿ ಪೂಜೆಯನ್ನು ಮಾಡಲಿಲ್ಲ. ತುಮಕೂರು ಜಿಲ್ಲೆಯಲ್ಲಿ ಯಾವುದೇ ಕಾಮಗಾರಿಗೆ ಒಂದು ಗುದ್ಲಿ ಪೂಜೆ ಮಾಡ್ತಾರೆ, ಎಲ್ಲಾ ಪಕ್ಷದವ್ರನ್ನ ಕರೀತಾರೆ. ಆದರೆ ಈ ಕಾಮಗಾರಿಗೆ ಯಾವುದೇ ಒಂದು ಈ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದರೆ ಏಕಾಏಕಿ ಕಾಮಗಾರಿಯನ್ನ ಪ್ರಾರಂಭ ಮಾಡಿದ್ರು ರಾಜಕೀಯ ದುರುದ್ದೇಶದಿಂದ. ಅಂದ್ರೆ ತುಮಕೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಅವ್ರನ್ನ ಏನಾದ್ರೂ ಮಾಡಿ ಗೆಲ್ಲಿಸ್ಕೋಬೇಕು ಅಂತೇಳಿ ತುಮಕೂರು ಜಿಲ್ಲೆಯಿಂದ ಹೇಮಾವತಿ ನೀರನ್ನ ಮಾಗಡಿಗೆ ಮತ್ತೆ ಸುತ್ತಮುತ್ತ ರಾಮನಗರ ಜಿಲ್ಲೆಗೆ ಕೊಡುವಂತ ಇದು ಪ್ರಯತ್ನ ಅಲ್ಲ. ಪೈಪ್ ಮುಖಾಂತರ ಯಾವುದೇ ನೀರಾವರಿ ಯೋಜನೆಗಳು ಯಶಸ್ವಿ ಆಗಿಲ್ಲ ಜಿಲ್ಲೆ ರಾಜ್ಯದಲ್ಲಿ. ಆದರೆ ಇದು ಪೊಲಿಟಿಕಲ್ ಸ್ಟಂಟ್ ಮಾಡಿದ್ರು. ಪೊಲಿಟಿಕಲ್ ಸ್ಟಂಟ್ ಅಲ್ಲಿ ಇವರು ಫೇಲ್ಯೂರ್ ಆದ್ರು ಡಿ.ಕೆ. ಶಿವಕುಮಾರ್ ಅವರು. ನಾನು ಸ್ಟಂಟ್ ಮುಗೀತು, ಪಿಕ್ಚರ್ ಮುಗೀತು, ಖೇಲ್ ಖತಮ್ ಆಗಿದೆ, ಈಗ ಬಂದ್ ಮಾಡ್ರಿ. ಯಾವ ರೀತಿ ಗ್ರಾಮಾಂತರದಲ್ಲಿ ನೀವು ಈ ಯೋಜನೆ ಮಾಡಿ ಗೆಲ್ಬೇಕು ಅಂದ್ಕೊಂಡ್ರ ಅದಕ್ಕೆ ಜನ ಮನ್ನಣೆ ಕೊಟ್ಟಿಲ್ಲ. ಅದರಿಂದ ನಾನು ವಿನಂತಿ ಮಾಡ್ತೇನೆ, ಈ ಕಾಮಗಾರಿಯನ್ನು ಕೂಡಲೇ ನಿಲ್ಲಿಸಿ. ನಾವು ಈಗಾಗಲೇ 16ನೇ 17ನೇ ತಾರೀಕು ಹೋರಾಟ ಮಾಡಿದೆವು. ಎಲ್ಲ ನಿಟ್ಟೂರ ಹತ್ರ ಹೋಗಿ ಸ್ವಾಮೀಜಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಹೋಗಿ ಇದು ನಿಲ್ಲಿಸಲೇಬೇಕು ಅಂತೇಳಿ ಹೋರಾಟ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಸರ್ಕಾರ ಇಲ್ಲಿವರೆಗೂ ಏನು ಕ್ರಮ ತಗೊಂಡಿಲ್ಲ. ಇದಕ್ಕೆ ಬಾಯಿನೂ ಇಲ್ಲ, ಕಣ್ಣೂ ಇಲ್ಲ, ಕಿವಿನೂ ಇಲ್ಲ, ಇದಕ್ಕೆ ಹಿಂದೇನೂ ಇಲ್ಲ, ಮುಂದೇನೂ ಇಲ್ಲ ಈ ಸರ್ಕಾರಕ್ಕೆ. ನಾನಿವತ್ತು ವಿನಂತಿ ಮಾಡ್ತೇನೆ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ಡಿ.ಕೆ. ಶಿವಕುಮಾರ್ ಅವರಿಗೆ, ನೀವೇನಾದ್ರೂ ನೀವು ಬಲಾಢ್ಯವಾಗಿ ನೀವು ಮಾಡ್ತೇವೆ ಈ ಯೋಜನೆ ಅಂತ ಅನ್ಕೊಂಡಿದ್ರೆ, ನೀವು ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ 11 ವಿಧಾನಸಭಾ ಕ್ಷೇತ್ರದಲ್ಲಿ 3 ಪಾರ್ಲಿಮೆಂಟ್ ಸೆಗ್ಮೆಂಟ್ ಬರ್ತವೆ. ಚಿತ್ರದುರ್ಗ ಪಾರ್ಲಿಮೆಂಟ್ ಒಂದು, ಸಿರಾ ಮತ್ತೆ ಪಾವಗಡ, ತುಮಕೂರು ಪಾರ್ಲಿಮೆಂಟು, ಬೆಂಗಳೂರು ಗ್ರಾಮಾಂತರ ಕುಣಿಗಲು, 3 ಪಾರ್ಲಿಮೆಂಟ್ ಸೆಗ್ಮೆಂಟ್ ಅಲ್ಲಿ ನಿಮಗೆ ಮಣ್ಣು ತಿನ್ನಿಸಿದ್ದಾರೆ. ನೀವೇನಾದ್ರೂ ತುಮಕೂರು ಜಿಲ್ಲೆಯ ವಿಷಯಕ್ಕೆ ಬಂದ್ರೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇರ್ಬೋದು, ಲೋಕಲ್ ಚುನಾವಣೆಗಳಲ್ಲೂ ಕೂಡ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಣ್ಣನ್ನ ತಿನ್ನಿಸ್ತಾರೆ ಜಿಲ್ಲೆಯ ಜನ. ಜಿಲ್ಲೆಯ ರೈತರ ವಿಷಯಕ್ಕೆ ಚೆಲ್ಲಾಟ ಆಡಿದ್ರೆ ಈಗಾಗಲೇ ತೋರಿಸಿದ್ದಾರೆ. ತುಮಕೂರು ಜಿಲ್ಲೆಯ ವಿಷಯಕ್ಕೆ ಬರಬೇಡಿ ಅಂತೇಳಿ ಕಾಂಗ್ರೆಸ್ಗೆ ಜನ ಆದೇಶ ಕೊಟ್ಟಿದ್ದಾರೆ ತುಮಕೂರು ಜಿಲ್ಲೆಯ ಜನ. ಆದ್ರಿಂದ ನಾನಿವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ದೇನೆ, ಈ ಕೂಡಲೇ ಈ ಯೋಜನೆಯನ್ನ ಸ್ಥಗಿತಗೊಳಿಸಬೇಕು. ಇಲ್ಲ ಅಂತ ಹೇಳಿದ್ರೆ 10ನೇ ತಾರೀಕು ಆದ್ಮೇಲೆ ವಿಧಾನಸೌಧ ಚಲೋ ಇರ್ಬೋದು, ನಿಟ್ಟೂರಿಂದ ತುಮಕೂರು ಜಿಲ್ಲಾ ಕಚೇರಿಗೆ, ಜಿಲ್ಲಾ DC ಕಚೇರಿಗೆ ಹೋರಾಟ ಇರ್ಬೋದು, ಹೇಮಾವತಿ ಕಚೇರಿಗೆ ಹೋರಾಟ ಇರ್ಬೋದು, ತುಮಕೂರು ಬಂದ್ ಇರ್ಬೋದು. ವಿಧಾನಸೌಧ ಪ್ರಾರಂಭ ಆಗುತ್ತೆ ಜೂನ್ ತಿಂಗಳಲ್ಲಿ. ವಿಧಾನಸೌಧಕ್ಕೆ ಚಲೋ ಮಾಡಿ ಲಕ್ಷ ಜನ ರೈತರು ಹೋಗಿ ಅಲ್ಲಿ ಹೋರಾಟ ನಂಬ್ಕೊಳ್ತೇವೆ. ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನ ಅನುಷ್ಠಾನ ಮಾಡೋದಕ್ಕೆ ಜಿಲ್ಲೆಯ ರೈತರು ಬಿಡೋದಿಲ್ಲ. ಮತ್ತೆ ಎಲ್ಲ ಪಕ್ಷದವರಿಗೂ ನಾನು ವಿನಂತಿ ಮಾಡ್ತೇನೆ, ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿಯ ಎಲ್ಲ ಪಕ್ಷದವರಿಗೆ ವಿನಂತಿ ಮಾಡ್ತೇನೆ, ಜಿಲ್ಲೆಯ ಹಿತ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಈ ಯೋಜನೆಯ ವಿರುದ್ಧ ಹೋರಾಟವನ್ನು ಮಾಡೋಣ ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ.
ಈಗ ಡಿ.ಕೆ. ಸುರೇಶ್ ಅವರ ಸೋಲು.